ಭಕ್ತ ಕನಕದಾಸರಿಗಾಗಿ ಶ್ರೀಕೃಷ್ಣನು ದರ್ಶನ ನೀಡಿದ ಪವಿತ್ರ ಕನಕನ ಕಿಂಡಿಗೆ ಚಿನ್ನದ ಲೇಪನ ಮಾಡಲಾದ ಕವಚವನ್ನು ಪ್ರಧಾನಿ narendra modi ಉಡುಪಿಯ ಶ್ರೀಕೃಷ್ಣ ಮಠದಲ್ಲಿಂದು ಲೋಕಾರ್ಪಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಶ್ರೀಕೃಷ್ಣನ ಗರ್ಭಗುಡಿಯ ಮುಂದಿರುವ ಚಿನ್ನದ ಲೇಪನ ಮಾಡಿದ ಸುವರ್ಣ ತೀರ್ಥ ಮಂಟಪವನ್ನು ಸಹ ಪ್ರಧಾನಿ ಉದ್ಘಾಟಿಸಿದರು. ಈ ಕಾರ್ಯಕ್ರಮಗಳು ದೇಶದ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಎತ್ತಿ ಹಿಡಿಯುವ ಪ್ರಯತ್ನದ ಭಾಗವಾಗಿದ್ದು, ಉಡುಪಿಯ ಇತಿಹಾಸದಲ್ಲಿ ಒಂದು ಸ್ಮರಣೀಯ ಕ್ಷಣವಾಗಿ ದಾಖಲಾಗಿದೆ.
योगदान भी देते रहते हैं।
ವಿಮಾನ ನಿಲ್ದಾಣದಿಂದ ಸುಮಾರು 2 ಕಿಲೋಮೀಟರ್ ಉದ್ದದ ಭವ್ಯವಾದ ರೋಡ್ ಶೋನಲ್ಲಿ ಪ್ರಧಾನಿ narendra modi ಭಾಗಿಯಾದರು. ರಸ್ತೆಯ ಇಕ್ಕೆಲಗಳಲ್ಲೂ ನೆರೆದಿದ್ದ ಬೃಹತ್ ಜನಸ್ತೋಮ ಪ್ರಧಾನಿ ಅವರ ಮೇಲೆ ಪುಷ್ಪವೃಷ್ಟಿಗೈದು ಕೃಷ್ಣನ ನಗರಿಗೆ ಸ್ವಾಗತಿಸಿದರು. ರೋಡ್ ಶೋ ಸಂದರ್ಭದಲ್ಲಿ ಕಲಾ ತಂಡಗಳಿಂದ ಕರಾವಳಿಯ ಸ್ಥಳೀಯ ಸಂಸ್ಕೃತಿಯನ್ನು ಬಿಂಬಿಸುವ ಯಕ್ಷಗಾನ ಮತ್ತು ಹುಲಿವೇಷ ಪ್ರದರ್ಶನಗಳು ಜನಮನ ಸೆಳೆದವು.
देखेंगे ही, लेकिन आध्यात्म के लिहाज से जिन तमाम हमने अभी प्राचीन तथ्यों का जिक्र किया, अगर कोई आने वाली पीढ़ी का जो युवा है वो नहीं भी जानता होगा तो मुझे लगता
देश के अलग अलग जो लोग हैं उनको जाएगा कि किस तरीके से 1 लाख लोगों ने सामूहिक पाठ किया और 1 लाख लोग जब सामूहिक पाठ करेंगे तो उसके जो वाइब्रेशन है, उसकी जो एनर्जी है, वो आप समझ सकते हैं कि किस तरह की रही होगी या किस तरह की रहेगी उस समय जब प्रधानमंत्री।
ಇದಕ್ಕೂ ಮುನ್ನ ಹೆಲಿಪ್ಯಾಡ್ನಲ್ಲಿ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್, ಕೇಂದ್ರ ಗ್ರಾಹಕ ವ್ಯವಹಾರ, ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಪ್ರಹ್ಲಾದ್ ಜೋಶಿ ಪ್ರಧಾನಿ narendra modi ಅವರನ್ನು ಸ್ವಾಗತಿಸಿದರು.